ನಮಸ್ಕಾರ ಸ್ನೇಹಿತರೆ, ನಿನ್ನ ಬಿಡಲ್ಲ ನಾನು, ಸುಲಭವಾಗಿ ಡಿವೋರ್ಸ್ ತೆಗೆದುಕೊಳ್ಳಲು ಆಗಲ್ಲ, ನಿನ್ನನ್ನು ನಾನು ಬೀದಿಗೆ ತರ್ತೇನೆ ಎಂದು ಶ್ರೀದೇವಿ ಭೈರಪ್ಪ ನಟ ಯುವರಾಜ್ ಕುಮಾರ್ಗೆ ಬೆದರಿಕೆ ಹಾಕಿದ್ದಾಳೆ. ಆಕೆ ಬೆದರಿಕೆ ಹಾಕಿರೋ ಮೆಸೇಜ್ಗಳು ನಮ್ಮ ಬಳಿ ಇವೆ ಎಂದು ಯುವರಾಜ್ ಕುಮಾರ್ ಪರ ವಕೀಲರಾದ ಪ್ರಸಾದ್ ಆರೋಪ ಮಾಡಿದ್ದಾರೆ. ಈ ಸಂಬಂಧ ಸುದ್ದಿಗೋಷ್ಠಿ ನಡೆಸಿ ಮಾತಾಡಿದ ವಕೀಲರಾದ ಪ್ರಸಾದ್ ಅವರು, ಶ್ರೀದೇವಿ ಒಳ್ಳೆ ಹುಡುಗಿ ಅಲ್ಲ ಎಂದು ಹಲವರು ಹೇಳಿದ್ರು. ಯುವ ರಿಸ್ಕ್ ತಗೊಂಡು ಮದುವೆಯಾದ, ಇಂದಲ್ಲ ನಾಳೆ ಬದಲಾಗುತ್ತಾಳೆ ಎಂದು ಕಾದ, ಮಗು ಮಾಡಿಕೊಳ್ಳಲು ಹಿಂದೇಟು ಹಾಕಿದ್ದ. ಆಕೆ ಯುವ ಅವರಿಗೆ ಬೈಯುತ್ತಿದ್ದಳು ಎಂದು ಪ್ರಸಾದ್ ಹೇಳಿದ್ದಾರೆ. ಇನ್ನು ಆಕೆ ಇನ್ನೊಬ್ಬರೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದರು. ಯುವರಾಜ್ ಕುಮಾರ್ ಅವರನ್ನ ತನ್ನ ಬಾಯ್ ಫ್ರೆಂಡ್ ಜೊತೆ ಕಂಪೇರ್ ಮಾಡ್ತಿದ್ರು. ಬಾಯ್ ಫ್ರೆಂಡ್ ಜೊತೆ ಮಗು ಮಾಡಿಕೊಳ್ಳುತ್ತೇನೆ ಎಂದು ಹೆದರಿಸುತ್ತಿದ್ರು. ನೀನು ಚೆನ್ನಾಗಿಲ್ಲ, ನನ್ನ ಬಾಯ್ ಫ್ರೆಂಡ್ ಚೆನ್ನಾಗಿದ್ದಾನೆ ಎಂದು ಯುವರಾಜ್ ಕುಮಾರ್ ಕಾಲೆಳೆಯುವುದು ಎಲ್ಲ ಮಾಡಿದ್ದಾರೆ ಎಂದು ಪ್ರಸಾದ್ ಗಂಭೀರ ಆರೋಪ ಮಾಡಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.